ಈ ಒಂದು ವಿಡಿಯೋದಲ್ಲಿ ಡ್ರೈವರ್ ಡಾಕ್ಯುಮೆಂಟು ಮತ್ತು ವೆಹಿಕಲ್ ಡಾಕ್ಯುಮೆಂಟ್ಸ್ನ ಯಾವ ಥರ ಅಪ್ಲೋಡ್ ಮಾಡೋದಂತ ನೋಡ್ಕೊಂಬರೋಣ. ಮೊದಲನೇದಾಗಿ Towner ಅಪ್ಲಿಕೇಶನ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ನಂತರ ನಿಮಗೆ ಅಪ್ಡೇಟ್ now ಅಂತ ಬಟನ್ ಕಾಣುತ್ತೆ. ಆ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ driver profile already profile accept ಆಗಿದೆ. ಸೊ ಹಂಗಾಗಿ ನಿಮಗೆ ಇದಾಗುತ್ತೆ. ಈಗ ನಿಮ್ಮದೇನಾದರೂ ಪೆಂಡಿಂಗ್ ಇತ್ತು ಅಂದರೆ ಅಲ್ಲಿ ನಿಮಗೆ ಪೆಂಡಿಂಗ್ ಅಂತ ತೋರಿಸುತ್ತೆ. ಡ್ರೈವರ್ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿ. ಈಗ ಮೊದಲನೇದಾಗಿ DL, ನಿಮ್ಮ ಫೋಟೋ ಮತ್ತು ನಿಮ್ಮ ಪಾಸ್ಬುಕ್ಕನ್ನು ಅಪ್ಡೇಟ್ ಮಾಡ್ಕೋಬೇಕು. ಈಗ DL ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮ್ಮ ಫ್ರಂಟ್ ಇಮೇಜು, ಬ್ಯಾಕ್ ಇಮೇಜ್ ಎರಡನ್ನೂ ಕೇಳುತ್ತೆ. ಇಲ್ಲಿ ನೀವು ಎರಡು ಥರ ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡ್ಕೋಬೋದು. ಒಂದು ನಿಮ್ಮ ಒಂದು ಹಾರ್ಡ್ ಕಾಪಿ ಇತ್ತು ಅಂದರೆ ಒಂದು ಫೋಟೋ ಮುಖಾಂತರ ಅಪ್ಲೋಡ್ ಮಾಡ್ಕೋಬೋದು. ಇನ್ನೊಂದು ನಿಮ್ಮ ಗ್ಯಾಲರಿಲಿ ಇತ್ತು ಅಂದರೆ ನಿಮ್ಮ ಗ್ಯಾಲರಿ ಮುಖಾಂತರ ಅದನ್ನು ಅಪ್ಡೇಟ್ ಮಾಡ್ಕೋಬೋದು. ಸದ್ಯಕ್ಕೆ ನಾನು ಗ್ಯಾಲರಿಯನ್ನು ಚೂಸ್ ಮಾಡ್ತೀನಿ. ಗ್ಯಾಲರಿ ಚೂಸ್ ಮಾಡಿದ ಮೇಲೆ ಸೊ ಇದರಲ್ಲಿ ನಿಮಗೆ ಇಂತಿಷ್ಟು ನಿಮ್ಮ DL ಎಲ್ಲಿರುತ್ತೆ ನೀವು ಹುಡ್ಕೋಬೋದು. ಮೂರು ಗೆರೆ ಮೇಲೆ ಕ್ಲಿಕ್ ಮಾಡಿದ್ರೆ ಇಮೇಜಲ್ಲಿ, ಡೌನ್ಲೋಡಲ್ಲಿ ಈ ಥರ ರೀಸೆಂಟಲ್ಲಿ ಇತ್ತು ಅಂದರೆ ನಿಮಗೆ ಸಿಗುತ್ತೆ. ಆಗ ನಿಮ್ಮ DL ಅನ್ನು ಸೆಲೆಕ್ಟ್ ಮಾಡಿ. ಇದಾದ ನಂತರ ಫ್ರಂಟ್ ಇಮೇಜ್ ಹಾಕಿದ್ದೀನಿ. ಈಗ ಬ್ಯಾಕ್ ಇಮೇಜನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಈಗ ಬ್ಯಾಕ್ ಇಮೇಜನ್ನು ನಾನು ಅಪ್ಡೇಟ್ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ನಿಮ್ಮ DL expiry ಡೇಟನ್ನು ಸೆಲೆಕ್ಟ್ ಮಾಡಿ. DL expiry date ಬಂದ್ಬಿಟ್ಟು ಒಂದು DL ಅಲ್ಲಿ ನಿಮಗೆ TR ಅಥವಾ NT number ಅಂತ ಇರುತ್ತೆ. ಆ ಏನು ಡೀಟೇಲ್ಸ್ ಇರುತ್ತೋ ಅದನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಅದರಲ್ಲಿ ಅಪ್ಡೇಟ್ ಮಾಡ್ಕೋಬೋದು. ಮೊದಲನೇದಾಗಿ ಇಯರ್ನ, ಸೊ ಇಲ್ಲಿ ನೋಡಿ ಕ್ಲಿಕ್ ಮಾಡ್ತಿದ್ದೀನಲ್ಲ, ಇಯರ್ನ ಸೆಲೆಕ್ಟ್ ಮಾಡಿ. ಇದಾದ ನಂತರ ಮಂತನ್ನು ಸೆಲೆಕ್ಟ್ ಮಾಡಿ. ಇಲ್ಲ ಎಡಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಡೇಟು, ನಿಮ್ಮ ಮಂತು, ನಿಮ್ಮ ಎಷ್ಟನೇ ಇಯರು, ಜಸ್ಟ್ ರ್ಯಾಂಡಮ್ ಆಗಿ ನಾನು ಅಪ್ಡೇಟ್ ಮಾಡ್ತಾಯಿದ್ದೀನಿ. ನಿಮ್ಮ ಒಂದು DL ಅಲ್ಲಿ ಏನಿರುತ್ತೋ ಅದೇ DL ಅಲ್ಲಿ ಇರ್ತಕ್ಕಂಥ ಡೇಟನ್ನು ನೀವು ಅಪ್ಲೈ ಮಾಡ್ಕೋಬೇಕು. ಇದಾದ ನಂತರ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇದಾದ ನಂತರ ನಿಮ್ಮ ಫೋಟೋವನ್ನು ನಿಮ್ಮ ಗ್ಯಾಲರಿ ಮುಖಾಂತರ ಸೆಲೆಕ್ಟ್ ಮಾಡ್ಕೋಬೋದು, ಇಲ್ಲ ಕ್ಯಾಮ್ರಾ ಮುಖಾಂತರ ಸೆಲೆಕ್ಟ್ ಮಾಡ್ಬೋದು. ಸದ್ಯಕ್ಕೆ ನಾನು ಕ್ಯಾಮ್ರಾದ ಒಂದು ಎಕ್ಸಾಂಪಲ್ ನಿಮ್ಗೆ ತೋರಿಸ್ತೀನಿ. ಸೊ ಕ್ಯಾಮ್ರಾ ಮೇಲೆ ಕ್ಲಿಕ್ ಮಾಡಿದ ನಂತರ ಸಬ್ಮಿಟ್ ಡಾಕ್ಯುಮೆಂಟ್ ಮೇಲೆ ಕ್ಲಿಕ್ ಮಾಡಿ. ಇದಾದ ನಂತರ ನಿಮ್ಮ ಪಾಸ್ಬುಕ್ ಅಥವಾ ಕ್ಯಾನ್ಸಲ್ ಚೆಕ್ಬುಕ್, ಸೊ ಇದೇ ಥರ ಒಂದು ಫೋಟೋನಾದರೂ ಹಾಕ್ಕೋಬೋದು ನೀವು, ಇಲ್ಲ ಗ್ಯಾಲರಿ ಮುಖಾಂತರ ಸೆಲೆಕ್ಟ್ ಮಾಡಿ ಹಾಕ್ಕೋಬೋದು. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಇದಾದ ನಂತರ ನಿಮಗೆ ಬ್ಯಾಕ್ ಬನ್ನಿ. ಈ ಮೇಲ್ಗಡೆ ಯಾರೋ ಬಟನ್ ಇದೆ, ಆ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇದಾದ ನಂತರ ನಿಮಗೆ ವೆಹಿಕಲ್, ನಿಮ್ಮ ವೆಹಿಕಲ್ ಆಲ್ರೆಡಿ ಆ್ಯಡ್ ಇತ್ತು ಅಂದರೆ ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ಇನ್ ಕೇಸ್ ನೀವು ವೆಹಿಕಲ್ ಆ್ಯಡ್ ಮಾಡಿಲ್ಲ ಅಂದರೆ ವೆಹಿಕಲ್ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿದ ನಂತರ ಪ್ಲಸ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಗಾಡಿ ನಂಬರ್ ಸದ್ಯಕ್ಕೆ ನಾನು ಡೆಮೋ ತೋರಿಸ್ತಾ ಇದ್ದೀನಿ. ನಿಮ್ಮ ವೆಹಿಕಲ್ ನಂಬರ್ ಏನಿರುತ್ತೋ ಆ ವೆಹಿಕಲ್ ನಂಬರ್ನ ಆ್ಯಡ್ ಮಾಡಿ. ಇದಾದ ನಂತರ ನಿಮ್ಮದು ಗಾಡಿ ಯಾವುದು, ಸೆಡನ್ನ, ಹ್ಯಾಚ್ ಬ್ಯಾಕ, SUVನ. ಹ್ಯಾಚ್ ಬ್ಯಾಕ್ ಅಂದರೆ 4 ಸೀಟರು, 4+1, ಸೆಡನ್ 4+1, SUV ಬಂದ್ಬಿಟ್ಟು 7+1. ಇನ್ನು 3 ವೀಲರ್ ಆಟೋನು ಸಹ ನೀವು ಆ್ಯಡ್ ಮಾಡ್ಕೋಬೋದು. ಈಗ ಸೆಡನ್ ಗಾಡಿನ ಚೂಸ್ ಮಾಡ್ತೀನಿ. ಗಾಡಿ ಯಾವ ಕಲರು, ಕಲರ್ ಬಂದ್ಬಿಟ್ಟು ನಿಮಗೆ RC ಕಾರ್ಡಲ್ಲಿ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಇದಾದ ನಂತರ ನಿಮ್ದು ಯಾವುದು, ಮಾರುತಿ ಸುಜುಕಿನ, ಟೊಯೋಟಾ ಕಿರ್ಲಾಸ, ಇದನ್ನು ಸಹ ನಿಮ್ಮ RC ಕಾರ್ಡಲ್ಲಿ ವೆಹಿಕಲ್ ಮ್ಯಾನುಫ್ಯಾಕ್ಚರ್ ಅಂತ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿ. ಇದಾದ ನಂತರ ವೆಹಿಕಲ್ ಮಾಡಲ್ ಬಂದ್ಬಿಟ್ಟು ಸ್ವಿಫ್ಟ್ ಡಿಸೈರಾ, ಈ ಥರ ಬೇರೆ ಬೇರೆ ಥರದ ಆಪ್ಷನ್ ಇರುತ್ತೆ. ಟೊಯೋಟಾ EDS, ETIOS, ಈ ಥರ ಬೇರೆ ಬೇರೆ ಯಾವ್ದು ಇರುತ್ತೋ ಅದನ್ನ ಸೆಲೆಕ್ಟ್ ಮಾಡಿ. ಇದಾದ ನಂತರ ಎಷ್ಟನೇ ಒಂದು ಮಾಡಲ್, 25 ಮಾಡಲ, 24 ಮಾಡಲ, 23 ಮಾಡಲ, ಇದನ್ನು ಸೆಲೆಕ್ಟ್ ಮಾಡ್ಕೊಂಡು ಸಬ್ಮಿಟ್ ಮಾಡಿ. ಈಗ ವೆಹಿಕಲ್ ಆ್ಯಡ್ ಮಾಡಿದ ನಂತರ ವೆಹಿಕಲ್ ಡಾಕ್ಯುಮೆಂಟ್ಸ್ನು ಸಹ ನೀವು ಆ್ಯಡ್ ಮಾಡ್ಕೋಬೇಕು. ಮೊದಲನೇದಾಗಿ ವೆಹಿಕಲ್ ಇನ್ಸೂರೆನ್ಸು ಆಲ್ರೆಡಿ ಹೇಳ್ಕೊಟ್ನಲ್ಲ, ಸೊ ಅದೇ ಥರ ಕ್ಯಾಮ್ರಾನಿಂದನಾದರೂ ಸೆಲೆಕ್ಟ್ ಮಾಡಿ, ಇಲ್ಲ ನೀವು ಕ್ಯಾಮ್ರಾ ಮುಖಾಂತರನಾದ್ರೂ ಹಾಕ್ಬೋದು. ಅದಾದ ನಂತರ ಒಂದು ಎಕ್ಸ್ಪೈರಿ ಡೇಟ್ ಇರುತ್ತೆ, ಆ ಎಕ್ಸ್ಪೈರಿ ಡೇಟ್ನ ಸೆಲೆಕ್ಟ್ ಮಾಡ್ಕೊಂಬಿಟ್ಟು ಅಪ್ಡೇಟ್ ಮಾಡಿ. ಇನ್ನು ಸೆಕೆಂಡ್ ಒನ್ ಬಂದ್ಬಿಟ್ಟು RC card, ಗಾಡಿ RC ಕಾರ್ಡನ್ನ ಅಪ್ಲೋಡ್ ಮಾಡಿರಿ. ವೆಹಿಕಲ್ನ ಒಂದು ಪರ್ಮಿಟನ್ನು ಸಹ ಸೆಲೆಕ್ಟ್ ಮಾಡಿ, ಒಂದು ಎಕ್ಸ್ಪೈರಿ ಡೇಟ್ ಇರುತ್ತೆ, ಆ ಎಕ್ಸ್ಪೈರಿ ಡೇಟನ್ನು ಅಪ್ಡೇಟ್ ಮಾಡಿ. ಸಬ್ಮಿಟ್ ಮಾಡಿದ ನಂತರ ಮೇಲ್ಗಡೆ ಕಾಣಿಸ್ತಕ್ಕಂಥ ಆ್ಯರೋ ಬಟನ್ ಮೇಲೆ ಕ್ಲಿಕ್ ಮಾಡಿ, ಬಂದು ಈ ಗೋ ಹೋಮ್ ಮೇಲೆ ಕ್ಲಿಕ್ ಮಾಡಿ. ಈಗ ಇಲ್ಲಿ ಕೆಳಗಡೆ ರೀಚಾರ್ಜ್ 9364102995 ನಂಬರ್ಗೆ ಏನು ಕಳಿಸಿದ್ದೀನೋ, ಇನ್ ಕೇಸ್ ನಾವು ಕಾಲ್ ರಿಸೀವ್ ಮಾಡಿದರೆ ಆ ನಂಬರ್ ವಾಟ್ಸಪ್ ಇದೆ, ಆ ನಂಬರ್ಗೆ ಆ ಇಂಥ ಮೆಸೇಜ್ ಕಳಿಸಿ, ನಿಮ್ಮ ಅಕೌಂಟ್ ಪೆಂಡಿಂಗ್ ಇದ್ದರೆ ಸರ್ ಪೆಂಡಿಂಗ್ ಅಕೌಂಟ್ ಇದೆ ಅಪ್ರೂವ್ ಮಾಡಿ ಅಂತ ಹೇಳ್ಬಿಟ್ಟು ರಿಜಿಸ್ಟರ್ ಆಗಿರೋ ನಂಬರ್ ಕಳಿಸ್ಕೊಟ್ರೆ ನಾವೇ ಚೆಕ್ ಮಾಡಿ ನಿಮ್ಗೆ ಅಪ್ಡೇಟ್ ಮಾಡ್ತೀವಿ.